ಜಗದೊಳ್ ಚಾನೆಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ವಾಮಿ ಸರ್ವಪ್ರಿಯಾನಂದರ ಭಗವದ್ಗೀತೆ ಪ್ರವಚನಗಳ ಕುರಿತ ನಮ್ಮ ಈ ಜ್ಞಾನಯಾತ್ರೆಯಲ್ಲಿ ಬನ್ನಿ, ಇಂದು ನಾವು ಎರಡನೇ ಅಧ್ಯಾಯದ ಹನ್ನೊಂದರಿಂದ ಇಪ್ಪತ್ತನೇ ಶ್ಲೋಕಗಳ ಆಳವಾದ ಸತ್ಯಗಳನ್ನ ಒಟ್ಟಿಗೆ ಅರಿಯೋಣ. ಸರಿ, ನೇರವಾಗಿ ವಿಷಯಕ್ಕೆ ಬರೋಣ ಅಲ್ವಾ? ನಮ್ಮೆಲ್ಲರ ಮನಸ್ಸಲ್ಲೂ ಒಂದಲ್ಲ ಒಂದು ಸಲ ಈ ಪ್ರಶ್ನೆ ಬಂದೇ ಇರುತ್ತೆ. ಸಾವಿರಾರು ವರ್ಷಗಳಿಂದೆ ಅರ್ಜುನ ಎದುರಿಸಿದ ಈ ಸಂದಿಗ್ಧತೆ ಇವತ್ತು ನಾವೆದುರಿಸೋ ಸವಾಲುಗಳಿಗೆ, ನಮ್ಮ ಹೋರಾಟಗಳಿಗೆ ಕನ್ನಡಿ ಹಿಡಿದ ಹಾಗೆ ಇದೆ. ಸಂಜಯ ವರದಿ ಮಾಡ್ತಾ ಇದ್ದಾನೆ, ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಎರಡು ಬೃಹತ್ ಸೈನ್ಯಗಳ ನಡುವೆ ಅರ್ಜುನ ನಿಂತಿದ್ದಾನೆ. ಅವನ ಮನಸ್ಸು ಅದೊಂದು ರೀತಿ ಗೊಂದಲದ ಗೂಡಾಗಿದೆ. ಏನ್ ಮಾಡ್ಬೇಕಂತಾನೆ ತೋಚದ ಸ್ಥಿತಿ. ನೋಡಿ, ಈ ಒಂದು ಮಾತನ್ನ ಹೇಳಿ ಅರ್ಜುನ ಸಂಪೂರ್ಣ ಮೌನಕ್ಕೆ ಜಾರಿಬಿಡ್ತಾನೆ. ತನ್ನವರ ವಿರುದ್ಧವೇ, ತನ್ನ ಗುರುಗಳ ವಿರುದ್ಧವೇ ಹೋರಾಡಬೇಕಾದ ಅನಿವಾರ್ಯತೆ ಅವನನ್ನು ದುಃಖದ ಕೂಪಕ್ಕೆ ತಳ್ಳಿದೆ. ಅವನು ಸಂಪೂರ್ಣವಾಗಿ ನಿಷ್ಕ್ರಿಯನಾಗಿದ್ದಾನೆ. ಅವನಲ್ಲಿದ್ದ ಶಕ್ತಿ, ಉತ್ಸಾಹ ಎಲ್ಲವೂ ಬತ್ತಿ ಹೋದ ಹಾಗೆ ಆಗಿದೆ. ಆದರೆ ಅರ್ಜುನನ ಈ ಆತಂಕ, ಅವನ ವಾದಗಳು, ಅವನ ಕಣ್ಣೀರು ಯಾವುದೂ ಕೃಷ್ಣನ ಮೇಲೆ ಪರಿಣಾಮ ಬೀರಲ್ಲ. ಕೃಷ್ಣನ ಮುಖದಲ್ಲಿ ಒಂದು ಸಣ್ಣ ಮಂದಹಾಸವಿದೆ. ಆ ಮಂದಹಾಸದೊಂದಿಗೆ, ಅಂದ್ರೆ ಹದಿನೊಂದನೇ ಶ್ಲೋಕದಿಂದ ಗೀತೆಯ ನಿಜವಾದ ಬೋಧನೆ, ಆ ಜ್ಞಾನದ ಹೊಳೆ ಹರಿಯಲು ಶುರುವಾಗುತ್ತೆ. ಇಲ್ಲಿ ಕೃಷ್ಣ ಕೊಡುವ ಮೊದಲ ಪಾಠವೇ ಅದ್ಭುತ. ಅವನು ಅರ್ಜುನನ ಸಮಸ್ಯೆಯನ್ನು ಸಂಪೂರ್ಣವಾಗಿ ಬೇರೆದೇ ದೃಷ್ಟಿಕೋನದಿಂದ ನೋಡ್ತಾನೆ. ಇದು ಯುದ್ಧವನ್ನು ಗೆಲ್ಲೋದು ಹೇಗೆ ಅನ್ನೋದ್ರ ಬಗ್ಗೆ ಅಲ್ಲ, ಬದಲಿಗೆ ಜೀವನದ ಮೂಲಭೂತ ಸತ್ಯದ ಬಗ್ಗೆ. ಕೃಷ್ಣ ಇಲ್ಲಿ ಬಹಳ ನೇರವಾಗಿ ಹೇಳ್ತಾನೆ, ಅರ್ಜುನನ ದುಃಖದ ಅಸಲಿ ಕಾರಣವೇ ಅವನ ತಪ್ಪು ತಿಳುವಳಿಕೆ ಅಂತ. ನೋಡಿ, ಇಲ್ಲಿ ಪಂಡಿತ ಅಂದ್ರೆ ಜ್ಞಾನಿ ಅನ್ನೋ ಒಂದು ಪರಿಕಲ್ಪನೆಯನ್ನ ಮೊದಲ ಬಾರಿಗೆ ಪರಿಚಯ ಮಾಡ್ತಾನೆ. ಇಲ್ಲಿ ಒಂದು ಬಹಳ ಆಸಕ್ತಿದಾಯಕ ವಿಷಯವಿದೆ. ಶಂಕರಾಚಾರ್ಯರ ಪ್ರಕಾರ ಪಂಡಿತ ಅಂದ್ರೆ ಕೇವಲ ಪುಸ್ತಕ ಓದಿದ ವಿದ್ವಾಂಸನಲ್ಲ. ಪಾಂಡ ಅಂದ್ರೆ ಆತ್ಮಜ್ಞಾನ. ಯಾರು ನಾನು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಕಂಡುಕೊಂಡಿದಾನೋ ಅವನೇ ನಿಜವಾದ ಪಂಡಿತ, ಅವನೇ ಜ್ಞಾನೋದಯಿ. ಇದು ವೇದಾಂತದ ತಿರುಳು ಅಂತಲೇ ಹೇಳ್ಬೋದು. ನಮ್ಮೆಲ್ಲರ ಸಂಕಟ, ಈ ಸಂಸಾರ ಚಕ್ರ ಯಾಕೆ ಬರುತ್ತೆ ಅಂದ್ರೆ ನಾವು ನಮ್ಮನ್ನ ಈ ದೇಹ ಮತ್ತು ಮನಸ್ಸು ಅಂತ ತಪ್ಪಾಗಿ ಅಂದ್ಕೊಂಡಿದ್ದೇವೆ. ಇದಕ್ಕೆ ಒಂದೇ ಒಂದು ಪರಿಹಾರ, ಅದು ಜ್ಞಾನ. ಅಜ್ಞಾನವೆಂಬ ಕತ್ತಲೆಯನ್ನ ಜ್ಞಾನವೆಂಬ ಬೆಳಕಿನಿಂದ ಮಾತ್ರ ಹೋಗಲಾಡಿಸಲು ಸಾಧ್ಯ. ಈಗ ನಾವು ಈ ಇಡೀ ವಿಶ್ಲೇಷಣೆಯ ಕೇಂದ್ರ ಭಾಗಕ್ಕೆ, ಅದರ ಹೃದಯಕ್ಕೆ ಬರ್ತಾ ಇದ್ದೀವಿ. ನಮ್ಮ ನಿಜವಾದ ಸ್ವರೂಪ ಏನು, ನಾನು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಏನು, ಅದನ್ನೀಗ ನೋಡೋಣ. ಅಬ್ಬಾ, ಎಂಥ ಅದ್ಭುತವಾದ ಮಾತು! ಇದು ಆತ್ಮದ ಮೊದಲ ಗುಣವನ್ನ ಬಹಿರಂಗಪಡಿಸುತ್ತೆ, ಅದರ ಶಾಶ್ವತ ಅಸ್ತಿತ್ವ. ಅಂದರೆ ನಾವು ಈ ದೇಹವಲ್ಲ, ನಾವು ಹುಟ್ಟು ಸಾವುಗಳಿಲ್ಲದ ಅಮರವಾದ ಚೇತನ. ಈ ಸತ್ಯ ಅರ್ಥ ಆದ್ರೆ ಸಾವಿನ ಭಯವೇ ಇರೋದಿಲ್ಲ ಅಲ್ವಾ? ಇದನ್ನೇ ಕೃಷ್ಣ ಇನ್ನೂ ಸ್ಪಷ್ಟಪಡಿಸ್ತಾನೆ. ಈ ಶಾಶ್ವತವಾದ ಸತ್ವ ಅಂದ್ರೆ ಆತ್ಮ, ಅದು ಅವಿನಾಶಿ. ಅದನ್ನ ಬೆಂಕಿಯಿಂದ ಸುಡೋಕಾಗಲ್ಲ, ನೀರಿಂದ ನೆನ್ಸೋಕಾಗಲ್ಲ, ಗಾಳಿಯಿಂದ ಒಣಗ್ಸೋಕಾಗಲ್ಲ, ಯಾರೂ ಅದಕ್ಕೆ ಹಾನಿ ಮಾಡಲು ಸಾಧ್ಯವೇ ಇಲ್ಲ.
ಮತ್ತು ಅಂತಿಮವಾಗಿ ಕೃಷ್ಣ ಒಂದು ನಿರ್ಣಾಯಕವಾದ ಹೇಳಿಕೆಯನ್ನು ಕೊಡ್ತಾನೆ. ಆತ್ಮವು ಹುಟ್ಟಿಲ್ಲದ್ದು, ಸಾಯದ್ದು, ಅದು ಆದಿ ಸ್ವರೂಪದ್ದು. ಈ ದೇಹ ನಾಶವಾದರೂ ಆತ್ಮಕ್ಕೆ ಏನೂ ಆಗೋದಿಲ್ಲ, ಅದು ಹಾಗೇ ಇರುತ್ತೆ. ಈ ಜ್ಞಾನವನ್ನು ಕೃಷ್ಣ ಇನ್ನೊಂದು ಹಂತಕ್ಕೆ, ಇನ್ನೂ ಆಳಕ್ಕೆ ಕೊಂಡೊಯ್ಯುತ್ತಾನೆ. ಯಾವುದು ಶಾಶ್ವತ ಸತ್ಯ, ಅಂದರೆ ಸತ್, ಮತ್ತು ಯಾವುದು ತಾತ್ಕಾಲಿಕ, ಅಂದರೆ ಅಸತ್, ಇವುಗಳ ನಡುವಿನ ವ್ಯತ್ಯಾಸವನ್ನು ಇಲ್ಲಿ ಪರಿಚಯಿಸಲಾಗುತ್ತದೆ. ಇದನ್ನ ಸರಳವಾಗಿ ಹೀಗೆ ಅರ್ಥ ಮಾಡಿಕೊಳ್ಬೋದು. ನಮ್ಮ ದೇಹ, ನಮಗಾಗುವ ಸುಖ ದುಃಖದ ಅನುಭವಗಳು ಇವೆಲ್ಲವೂ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅಂದ್ರೆ ಇವೆಲ್ಲ ತಾತ್ಕಾಲಿಕ, ಅಸತ್. ಆದರೆ ಆತ್ಮ ಮತ್ತು ನಿಜವಾದ ಜ್ಞಾನ ಅದು ಎಂದಿಗೂ ಬದಲಾಗದ್ದು, ಶಾಶ್ವತ, ಅದೇ ಸತ್. ಇದು ಎಷ್ಟು ಸುಂದರವಾದ ರೂಪಕ ನೋಡಿ. ಶಾಶ್ವತವಾದ ಆತ್ಮ ಅಂದ್ರೆ ದೇಹಿ ಹೇಗೆ ಬದಲಾಗದೆ ತಾತ್ಕಾಲಿಕ ದೇಹಗಳ ಅಂದ್ರೆ ದೇಹ ಸರಣಿಯ ಮೂಲಕ ಹಾದು ಹೋಗುತ್ತೆ ಅಂತ ವಿವರಿಸುತ್ತೆ. ನಾವು ಬಟ್ಟೆ ಬದಲಾಯಿಸಿದ ಹಾಗೆ ಅಷ್ಟೇ. ಸರಿ, ಇಷ್ಟೊತ್ತು ನಾವು ಅದ್ಭುತವಾದ ತತ್ವಶಾಸ್ತ್ರವನ್ನು ನೋಡಿದ್ವಿ. ಈಗ ದುಃಖವನ್ನು ನಿವಾರಿಸಲು ಅದರ ಪ್ರಾಯೋಗಿಕ ಅನ್ವಯ ಏನು, ಅದನ್ನೇ ಈಗ ನೋಡೋಣ. ಹದ್ನಾಲ್ಕು ಮತ್ತು ಹದಿನೈದನೇ ಶ್ಲೋಕಗಳಲ್ಲಿ ಈ ಪ್ರಕ್ರಿಯೆಯನ್ನು ಕೃಷ್ಣ ವಿವರಿಸಿದ್ದಾನೆ. ಜೀವನದಲ್ಲಿ ಬರುವ ಸುಖ, ದುಃಖ, ಬಿಸಿ ತಂಪು, ಮಾನ ಅಪಮಾನ, ಈ ದ್ವಂದ್ವಗಳ ಮಧ್ಯೆ ಯಾರು ಸ್ಥಿರವಾಗಿರ್ತಾನೋ ಅವನು ಮೋಕ್ಷಕ್ಕೆ ಅರ್ಹನಾಗ್ತಾನೆ. ಇದು ಒಂದೇ ದಿನದಲ್ಲಾಗೋದಲ್ಲ, ಅಭ್ಯಾಸದಿಂದ ಮಾತ್ರ ಸಾಧ್ಯ. ನೋಡಿ, ಕೃಷ್ಣನ ಬೋಧನೆ ಹೇಗೆ ಒಂದು ಪೂರ್ಣ ವೃತ್ತವನ್ನು ರಚಿಸುತ್ತೆ ಅಂತ. ಈ ಆಳವಾದ ಆತ್ಮಜ್ಞಾನವು ಅರ್ಜುನನಿಗೆ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಬೇಕಾದ ಸ್ಪಷ್ಟತೆ ಮತ್ತು ಧೈರ್ಯವನ್ನ ಕೊಡುತ್ತೆ. ಇದು ಜ್ಞಾನವನ್ನು ಕ್ರಿಯೆಯಾಗಿ ಪರಿವರ್ತಿಸುವುದು. ಹಾಗಾದ್ರೆ ಈ ವಿಶ್ಲೇಷಣೆಯ ಪ್ರಮುಖ ಅಂಶಗಳನ್ನ ಒಮ್ಮೆ ನೆನ್ಸ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ, ನಮ್ಮ ನಿಜ ಸ್ವರೂಪದ ಅಜ್ಞಾನವೇ ಎಲ್ಲಾ ದುಃಖಕ್ಕೂ ಮೂಲ. ಎರಡನೇದು, ಆತ್ಮ ಶಾಶ್ವತ ಮತ್ತು ಅವಿನಾಶಿ. ಮೂರನೇದು, ದೇಹ ತಾತ್ಕಾಲಿಕ, ಆತ್ಮ ಶಾಶ್ವತ. ಮತ್ತು ಅಂತಿಮವಾಗಿ, ಸಮಚಿತ್ತದಿಂದ ಜೀವನದ ದ್ವಂದ್ವಗಳನ್ನ ಎದುರಿಸುವುದೇ ಮುಕ್ತಿಯ ಮಾರ್ಗ. ಈ ವಿಶ್ಲೇಷಣೆಯನ್ನು ಇಷ್ಟು ಹೊತ್ತು ವೀಕ್ಷಿಸಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಜಗದೋಳ್ ಚಾನೆಲ್ನಲ್ಲಿ ನಾವು ಇಂತಹ ಇನ್ನಷ್ಟು ಸತ್ಯಗಳನ್ನು, ಜ್ಞಾನದ ಮುತ್ತುಗಳನ್ನು ಶೀಘ್ರದಲ್ಲೇ ನಿಮ್ಮ ಮುಂದೆ ತರುತ್ತೇವೆ. ಈ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಅನಿಸಿದರೆ ದಯವಿಟ್ಟು Like ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಮುಖ್ಯವಾಗಿ ನಿಮ್ಮ ಆಲೋಚನೆಗಳನ್ನ ಕಾಮೆಂಟ್ ವಿಭಾಗದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಕೊನೆಯದಾಗಿ, ಈ ಬೋಧನೆಯ ಬಗ್ಗೆ ಆಳವಾಗಿ ಚಿಂತನೆಗೆ ಹಚ್ಚುವ ಒಂದು ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ದೇಹ ನಾಶವಾದರೂ ಆತ್ಮವು ಶಾಶ್ವತವಾಗಿದ್ರೆ, ಹಾಗಾದರೆ ಈ ಜೀವನದಲ್ಲಿ ನಮ್ಮ ನಿಜವಾದ ಕರ್ತವ್ಯ ಯಾವುದು? ಯೋಚನೆ ಮಾಡಿ.